ಭಕ್ತಾದಿಗಳ ಗಮನಕ್ಕೆ, ಇವತ್ತು ನಾವು ನಮ್ಮಲ್ಲೇ ಪ್ರಶ್ನಿಸಿಕೊಳ್ಳಬೇಕಾಗಿದೆ.
ದೇವರು ಎಲ್ಲಿದ್ದಾನೆ? ಧರ್ಮ ಎಂದರೆ ಏನು? ಮನುಷ್ಯ ಮನುಷ್ಯನನ್ನು ಪ್ರೀತಿಸದ ಜಾತಿ ಯಾರಿಗೆ?
ಇವರೆಲ್ಲಿದ್ದಾನೆ ಅಂತ ಕೇಳ್ತಾಳೆ. ಇವಳಿಗೆ ದೇವರ ಹತ್ರ ನಿಂತ್ಕೊಂಡು ಮಾತಾಡುವ ಶಕ್ತಿ ಇದೆಯಾ? ಎಲ್ಲ ಜಾತಿ ಒಂದೇ ಅಂತ ಹೇಳ್ತಾಳೆ. ಮೊದಲು ಇವಳನ್ನ ಊರಿಂದ ಓಡಿಸ್ಬೇಕು.
ಇವಳನ್ನ ಹೀಗೆ ಬಿಟ್ರೆ ಜಾತಿ, ಧರ್ಮ, ದೇವ್ರೇ ಇಲ್ಲ ಅಂತ ಹೇಳ್ತಾಳೆ.
ಇವಳು ನಮ್ಮ ಜಾತಿಗೆ, ನಮ್ಮ ಧರ್ಮಕ್ಕೆ ಕಳಂಕ. ಇವಳು ಯಾರು ಗೊತ್ತಾ? ಇವಳ ಇತಿಹಾಸ ಏನು ಗೊತ್ತಾ? ಇವಳು ಇವಳು ನಮ್ಮ ದೇವರನ್ನ ಪ್ರಶ್ನೆ ಮಾಡ್ತಾಳ. ಮೊದಲು ಇವಳನ್ನ ಊರಿಂದ ಓಡಿಸ್ಬೇಕು. ಹೌದು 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 ಹೌದು. ಪ್ರೀತಿ ಸತ್ತಾಗ, ಧರ್ಮ ಅಳಿದಾಗ, ಕಾನೂನು ಅಧಿಕಾರಿಗಳನ್ನು ಓಲೈಸಲು ಹೊರಟಾಗ ತುಪಾಕಿಗಳು ಬೀದಿಗಿಳಿಯುತ್ತವೆ. ಸತ್ಯ ಸಾವಿನ ಬಾಗಿಲನ್ನು ತಟ್ಟುತ್ತದೆ.